ಗೌರವ ರಕ್ಷೆ ಭುಜ ಶಸ್ತ್ರ. ಅಟೆನ್ಷನ್. ಗೌರವ ರಕ್ಷೆ ಭುಜ ಶಸ್ತ್ರ. ವಂದನಾ ಶಸ್ತ್ರ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆಯು ನಿಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ಪಹರೆ ಹೊರತುಪಡಿಸಿ ವಿಸರ್ಜನೆ.
ಪೈಕಿ ನಮ್ಮ ಹತ್ತಿರ ಜಜ್ಮೆಂಟ್ಸ್ಗಳಿದೆಯಾ? ಜಜ್ಮೆಂಟ್ ಕಾಪಿ ಇದೆಯಾ? ಕೆಲವರಲ್ಲಿ ಇರ್ಬೇಕಲ್ಲ ಜಜ್ಮೆಂಟ್ ಕಾಪಿ. ಕೆಲವು ಕಾಪಿ ಕಲೆಕ್ಟ್ ಮಾಡಿರ್ಬೇಕಲ್ಲ ನೀವು. ವೆರಿಫೈ ಮಾಡಿ ಅದನ್ನು. ನೀಟಾಗಿ ಕೊಡಿ. ಏನ್ ಕೆಲಸ ಮಾಡ್ತೀರಿ? ಯಾವ ಸರ್ಕಲ್ಗೆ ಬರ್ತದೆ ಅದು?
ಹಿಂದೆ
ಏನ್ ಹೆಸರು? ಸರಿ, ಇದು ಪ್ರತಿಯೊಂದು ವೆಹಿಕಲ್ ವೆರಿಫೈ ಮಾಡಿ.
ಇದು ನಮ್ಮ ಇಲಾಖೆಯಲ್ಲಿ ಇಂಟರ್ನಲ್ ಆಗಿರುವ ಒಂದು ವ್ಯವಸ್ಥೆ ಇರ್ತದೆ ಇನ್ಸ್ಪೆಕ್ಷನ್ದು. ಇನ್ಸ್ಪೆಕ್ಷನ್ಗಾಗಿ ಸ್ಟೇಷನ್ಗೆ ಬಂದಿದೆ. ಸುಂದರವಾಗಿ ಒಂದು ಹೊಸ ಬಿಲ್ಡಿಂಗ್ ಇದೆ. ಸಿಬ್ಬಂದಿನ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ನ್ಯೂನತೆಗಳು ಕಂಡು ಬಂದಲ್ಲಿ ಅದನ್ನು ಸರಿಪಡಿಸಲಿಕ್ಕೆ ಸಹ ನಿರ್ದೇಶ ನೀಡಿದೆ.
ಸರ್, ಇದು ಗಡಿ ಭಾಗದ ಪೊಲೀಸ್ ಸ್ಟೇಷನ್ ರೀ. ಇಲ್ಲಿ ನೋಡ್ರಿ, ಸ್ಟಾಫ್ ಭಾಳಷ್ಟು ಕಡಿಮೆ ಐತಲ್ಲ ಸರ್.
ಅದನ್ನು ಸೂಕ್ತ ಪರಿಶೀಲನೆ ಮಾಡಿಕೊಂಡು ಹೆಚ್ಚಿನ ವ್ಯವಸ್ಥೆ ಮಾಡಲಿಕ್ಕೆ ಮಾಡ್ತೀವಿ.
ಮತ್ತು ಇಲ್ಲಿ ನೀವು ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ವ್ಯವಸ್ಥೆ ಇಲ್ಲ.
ಕ್ವಾರ್ಟರ್ಸ್ ಈಗಾಗಲೇ ಸ್ವಲ್ಪ ಟ್ವೆಲ್ ಇದೆ, ಬಟ್ ಕಡಿಮೆ ಬಿದ್ದಿದೆ. ತಾಲೂಕಾ ಹೆಡ್ ಕ್ವಾರ್ಟರ್ ಇದರಿಂದ ಇನ್ನೂ ಜಾಸ್ತಿ ಕ್ವಾರ್ಟರ್ ಸಿಗಬೇಕು ಅಂತ ನಾವು ಮನವರಿಕೆ ಮಾಡ್ತೀವಿ.
ನಾ ಕೇಳಿದ ಪ್ರಕಾರ ಇಲ್ಲಿ ಪೆಟ್ರೋಲಿಂಗ್ ವ್ಯವಸ್ಥೆ ಇದೆ, ಇನ್ನೂ ಒಂದು ವೆಹಿಕಲ್ ಬೇಕಾಗಿತ್ತು ಸರ್ ಇಲ್ಲಿ.
ವೆಹಿಕಲ್, ಲಾಜಿಸ್ಟಿಕ್, ಸಿಬ್ಬಂದಿನ ಎಲ್ಲ ನಾವು ಕೂಲಂಕುಷವಾಗಿ ಪರಿಶೀಲಿಸಿ ಮೇಲೆ ಸೀನಿಯರ್ ಆಫೀಸರ್ಸ್ಗೆ ಹೇಳ್ತೀವಿ.
ಈ ಮೊದಲಿನ ಸಂದೀಪ್ ಪಾಟೀಲ್ ಎಸ್ ಪಿ ಇದ್ದಾಗ ರೀ, ನಮ್ಮ ಉಗಾರ್ಕ ಒಂದು ಔಟ್ಪೋಸ್ಟ್ ಬಗ್ಗೆ ಅವ್ರು ಭಾಳಷ್ಟು ಇದು ಮಾಡಿಸಿದ್ರು. ಅದು ಎಲ್ಲಿಗೆ ಬಂದು ನಿಂತು ಏನು?
ಅದನ್ನು ಮತ್ತೆ ರಿವೈಸ್ ಮಾಡ್ತೀವಿ ನಾವು ಪ್ರಪೋಸಲ್.
ಔಟ್ಪೋಸ್ಟ್ ಅಂದ್ರೆ ಆ ಏರಿಯಾ ರೀ, ಅಲ್ಲಿ ಭಾಳಷ್ಟು ಕವರ್ ಆಗ್ತದೆ.
ಹೌದು, ಅದನ್ನು ಮತ್ತೆ ಅವಶ್ಯಕತೆ ಇದ್ದಲ್ಲಿ ನಾವು ರಿವೈಸ್ ಮಾಡಿ ಸ್ಥಾಪನೆ ಮಾಡ್ತೀವಿ.
ಹೌದು ಸರ್. ಇನ್ನೊಂದು ರೀ, ಈ ನಮ್ಮ ಬ್ಲ್ಯಾಕ್ಮೇಲಿಂಗ್ ಪತ್ರಕರ್ತರು ಒಂದು ಸ್ವಲ್ಪ ಸಂಖ್ಯೆ ಹೆಚ್ಚೈತ್ರಿ. ಇದ್ರ ಬಗ್ಗೆ ಏನು ನೀವು ಏನು ವಿಚಾರ ಮಾಡಾದ್ರೆ?
ಆ ಕಂಪ್ಲೇಂಟ್ಗಳನ್ನು ಸೂಕ್ತ ವಿಚಾರಣೆ ಮಾಡಿಕೊಂಡು ಮುಂದಿನ ಕ್ರಮ ತಗೊಳ್ತೀವಿ.
ಬೆಳಗಾವಿ ಅಧಿವೇಶನ ಕಂಡು.
ಆ, ಈಗಾಗಲೇ ಆನರೇಬಲ್ ಹೋಮ್ ಮಿನಿಸ್ಟರ್ ನಿನ್ನೆ ಬಂದು ಎಲ್ಲ ರಿವ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಅವರ ನಿರ್ದೇಶನ ಹಂಗೆ ನಾವು ಮುಂದಿನ ವ್ಯವಸ್ಥೆ ಮಾಡ್ತೀವಿ.